ಬಾ ಬೇಗ ಮನ ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಕಾಮಿನಿ ಕರ ಪಿಡಿದು ಮೋಹದನಗೆ ಬೀಳಿ, ಕಾಮಿನಿ ಕರ ಪಿಡಿದು ಮೋಹದನಗೆ ಬೀಳಿ, ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ನಿನ್ನಾಣೆ ಈ ಬಾಧೆನ ತಾಳೆನು, ನಿನ್ನಾಣೆ ಈ ಬಾಧೆನ ತಾಳೆನು. ರಮಣಿ ಒಡನೆ ಒಳೆದ ವೇಳೆ ಸುಮದ ದರದವನಲದಾರೆ, ರಮಣಿ ಒಡನೆ ಒಳಿದ ಸುಮದ ದರದವನಲದಾರ್. ಬಾ ಬೇಗ ಸ್ವಾಮಿ ಬಾ ಬೇಗ, ಪ್ರಿಯ ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ.
ಮುರಳಿಯ ಗಾನಕ್ಕೆ ಮನಸೋತೆಯ, ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮುರಳಿಯ ಗಾನಕ್ಕೆ ಮನಸೋತೆಯ, ಎನ್ನ
ದೇವ.
ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಯಮುನಾ ತೀರಕ್ಕೆ ನೀರಾದೆಯಾದೆ, ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ, ಎನ್ನಯ ಬಳಿಗೆ ಓಡೋಡಿ ನೀ ಬಂದೆ. ಮುರಳಿಯ ಗಾನಕ್ಕೆ ಮನಸೋತೆಯ, ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಆ ಗಾನಕ್ಕೆ ಮನಸೋತೆಯ. ಆ ದೇವಿ, ಯುದ್ಧವಿಂದು ನಿಶ್ಚಯವಾಯಿತು.
ವಾಸುದೇವ, ಯುದ್ಧವು ನಿಶ್ಚಯ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತೆ? ನಾನು ಮೊದಲೇ ಹೇಳಿರಲಿಲ್ಲವೇ? ಯುದ್ಧದ ವಿಷಯ, ಯುದ್ಧದ ಸಮಾಚಾರ ಕೇಳಿದರೆ ನಿಮ್ಮ ಹೃದಯವು ನಲಿದಾಡುವುದು.
ಉಪಾಯವಿಲ್ಲ ಪ್ರೇಯಸಿ, ಯುದ್ಧವಿಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ದಳ. ಯುದ್ಧವು ಮುಗಿದ ಮೇಲೆ ಮಾನವನ ಜೀವರಾಶಿಯಲ್ಲಿ ಅದೆಷ್ಟು ಜನ ಉಳಿದಿರುತ್ತಾರೋ? ಯುದ್ಧ ಯುದ್ಧ, ಪ್ರಪಂಚದ ಹಸಿ ಅನಂತ ಪ್ರಳಯ ಹಸೀಮ ಧ್ವಂಸ. ಮಾಯ ಪ್ರಪಂಚದ ಮರ್ಮವನಳಿಯದೆ ಮೆರೆವರು ಮೂಡರು ಆರ್ಯಳೆ ಕೇಳು.
ವಾಸುದೇವ,
ಮಾಯ ಪ್ರಪಂಚದ ಮರ್ಮವನಳಿಯದೆ ಮೆರೆವರು ಮೂಡರು ಆರ್ಯಳೆ ಕೇಳು.
ಕಾಯವ ಜನಿಸಿದ ಕರ್ಮವನಳಿಯದೆ ಬಾಯ್ ಬಾಯ್ ಬಿಡುವರು ಆರ್ಯನೆ ಕೇಳು. ವಾಸುದೇವ,
ರುಕ್ಮಿಣಿ,
ಕಾಯವ ಜನಿಸಿದ ಕರ್ಮವನಳಿಯದೆ ಬಾಯ್ ಬಾಯ್ ಬಿಡುವರು ಆರ್ಯನೆ ಕೇಳು.
ಘೋರ ಯುದ್ಧವ ಮಾಡಿ ವೀರರ ಕೊಲ್ಲಿಸಿ, ಘೋರ ಯುದ್ಧವ ಮಾಡಿ ವೀರರ ಕೊಲ್ಲಿಸಿ, ಮಾರಿಗೆ ಔತಣ ಕೊಡುವೆನು ಕೇಳು. ಮಾರಿಗೆ ಔತಣ ಕೊಡುವೆನು ಕೇಳು. ಪ್ರಪಂಚದ ಮರ್ಮವನ್ನರಿಯದೆ ಮೆರೆವರು ಮೂಢರು ಆರ್ಯಳೆ ಕೇಳು.
ಪ್ರೇಮ ಸುಧಾಮಯ ಪ್ರೇಮ ಸುಕುಮ, ಪ್ರೇಮ ಸುಧಾಮಯ ಪ್ರೀತವ ಕುಸುಮ, ಪ್ರೇಮ ಪ್ರೇರಿಯದು ವರ್ಣಪ್ರಿಯ. ಪ್ರೀತಿನ ಪ್ರಾಕರ ಪ್ರಾಣಪ್ರಿಯ, ಕಾಯವು ಜನಿಸಿದ ಕರ್ಮವನ್ನಳಿಯದೆ ಬೈ ಬೈ ಬಿಡುವರು ಆರೆ ಕೇಳು.
ಮಾಯಾ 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 ಜಗವು, ಮಾಯಾ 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 ಜಗವು, ಏಯವು ಸ್ಥಿರ ಮದ ತಿಳಿಯರು ಯೋಧರು. ಏಯವು ಸ್ಥಿರ ಮದ ತಿಳಿಯರು ಯೋಧರು. ಮಾಯ ಪ್ರಪಂಚದ ಮರ್ಮವನ್ನರಿಯದೆ ಮೆರೆವರು ಮೂಢರು ಆರ್ಯಳೆ ಕೇಳು.
ಪರಮಾತ್ಮ, ಮಾನವ ಲೋಕವನ್ನು ಅರಿಯ ಪ್ರಳಯಾವರ್ತದಿಂದ ರಕ್ಷಿಸು. ಅದಕ್ಕೆ ಮತ್ತೊಂದು ಸಾರಿ ಧರ್ಮದ ಇದ್ದ ಅಧರ್ಮದ ಪರಾಕ್ರಮವು ಜ ಜ ಜ ಜ ರೂಪಗೆಡಲೇಕೆ? ಶಾಂತಿ ಸಂಧಾನಕ್ಕೆ ಮತ್ತೊಂದು ಸಾರಿ ಪ್ರಯತ್ನಿಸು ದೇವಾ.
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಶವನ್ನೆಲ್ಲ ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರದರ್ಪದಿಂದ ಪುಣ್ಯದ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ, ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದು.
ಪರಮಾತ್ಮ, ನಿಮ್ಮ ಸ್ಪರ್ಶವು ಅಮೃತ ಸಂಜೀವಿನಿ. ಇಷ್ಟೊಂದು ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ. ಅದನ್ನುಳಿದ ಈ ರಕ್ತಪಾತದ ಅವಶ್ಯಕ ಏಕೆ ವಾಸುದೇವ?
ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ಆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯಾವರ್ತಕ್ಕೀಗ ಅಂಥದೊಂದು ಸಮಸ್ಯೆ ಉಂಟಾಗಿರುವುದು. ಅಭಿಮಾನ ಸೆರೆಯಿಂದ ಪ್ರವೃತ್ತರಾಗಿ ಕ್ಷತ್ರಿಯ ರಕ್ತ ನರನಾಡಿಗಳಲ್ಲಿ ರಕ್ತದ ಶುಚಿಯು ಹೆಚ್ಚಿ ಅಧರ್ಮದ ರೋಗವು ಅಂಕುರಿಸಿ ಕಾಣಿಸಿಕೊಂಡಿರುವುದು. ಅದನ್ನು